ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡ್ರು ಮಾಡಿ ಜೊತೆಗೆ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ನೋಡೋದಕ್ಕೂ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ನಾನಿಲ್ಲಿ ಎರಡು ಮೂರು ಚಕ್ಕೆ, ಹಾಗೆ ಒಂದು ಐದು ಲವಂಗ, ಕಲ್ಲು ಹೂವು ಮತ್ತು ಜಾಪತ್ರೆ, ಸ್ವಲ್ಪ ಹಾಗೆ ಸ್ವಲ್ಪ ಸೋಂಪು ಕಾಳು, ಮೆಣಸು, ಜೀರಿಗೆ, ಮತ್ತು ಕೊಂಬರ್ಶಿನ, ಧನ್ಯ, ಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೂ ಮುಂಚೆ ಕುಕ್ಕರ್ಗೆ ಬೀನ್ಸು, ನೂಕಲ್ಲು, ಹಾಗೆ ಬೇಳೆ, ಅಕ್ಕಿ, ಕ್ಯಾರೆಟು ಇದನ್ನೆಲ್ಲ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ವಿಷಲ್ ಕೂಗೋಕೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡು ಸ್ವಲ್ಪ ಬ್ರೌನಿಷ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಧನ್ಯ ಒಂದು ಅರ್ಧ ಒಂದು ನಾಲ್ಕು ಸ್ಪೂನಷ್ಟು ಧನ್ಯ, ಜೊತೆಗೆ ಒಂದು ಹತ್ತು ಗು ಬ್ಯಾಡಗಿ ಮೆಣಸಿನ್ಕಾಯಿ ಹತ್ತು, ಹಾಗೆ ಒಂದು ಐದು ಗುಂಟೂರು ಮೆಣಸಿನ್ಕಾಯಿ, ಒಂದು ಐದು ಖಾರವಾಗಿರುವಂಥ ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಸ್ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆನ ತಗೊಂಡು ಇಲ್ಲಿ ನಾನು ರೋಸ್ಟ್ ಮಾಡಿಕೊಂಡು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಈ ಪೌಡ್ರು ಬಂದು ನಮಗೆ ಒಂದು ನಾಲ್ಕು ಸಲ ಬಳಸ್ಕೊಬೋದು ಬಿಸಿಬೇಳೆಬಾತ್ಗೆ. ನಾ ಇದಕ್ಕೆ ಕೊಬ್ಬರಿನ ಹಾಕೋಬೇಕಿತ್ತು, ಕೊಬ್ಬರಿ ಇಲ್ಲಿ ಇರಲಿಲ್ಲ. ಸೊ ಹಂಗಾಗಿ ನಾನಿಲ್ಲಿ ಹಸಿಕಾಯಿನ ರುಬ್ಬಿ ಹಾಕೋತಾ ಇದ್ದೀನಿ. ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ಕಡಲೆಕಾಯಿ ಬೀಜ, ಹಾಗೆ ಕರ್ಬೇವಿನ ಸೊಪ್ಪು, ಸಾಸಿವೆ, ಮೆಣಸಿನ್ಕಾಯಿ, ಸ್ವಲ್ಪ ಬೆಲ್ಲ, ಹಿಂಗು, ಎಮ್ ಟಿ ಆರ್ ಅವ್ರದ್ದು ಹಿಂಗನ್ನ ನಾನು ಬಳಸ್ತಾ ಇದ್ದೀನಿ. ಇದಿಷ್ಟನ್ನ ಇಟ್ಕೊಂಡು ಒಗ್ಗರಣೆಗೆ ಹಾಕೋಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ತರಕಾರಿ ಮತ್ತು ರೈಸ್ ಬೇಳೆ ಎಲ್ಲ ಬೆಂದಿದೆ. ಇದಕ್ಕೆ ನಾವಿವಾಗ ಒಗ್ಗರಣೆನ ಹಾಕೋಬೇಕಾಗತ್ತೆ. ಅದೇ ಬಾಣಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಮೊದಲಿಗೆ ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಸಾಸಿವೆನ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಕಡಲೆಕಾಯಿ ಬೀಜನ ಹಾಕೋತಾ ಇದ್ದೀನಿ. ಈ ಕಡಲೆಕಾಯಿ ಬೀಜನ ಕೊನೆಯಲ್ಲೂ ಸಹ ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಹಾಕೋಬೋದು, ಅಥವಾ ಹೀಗಾದರೂ ಹಾಕೋಬೋದು.
ನೋಡಿ, ಇದು ಕಡಲೆಕಾಯಿ ಬೀಜ ಚೆನ್ನಾಗಿ ಕ್ರಂಚಿ ಆಗೋ ತನಕ ಫ್ರೈ ಮಾಡಬೇಕಾಗತ್ತೆ. ಇದಾಗಿದೆ. ಇವಾಗ ನಾನು ಎರಡು ಸ್ಪೂನ್ ಆಗುವಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇದು ಒಳ್ಳೆ ಖಾರನೂ ಕೊಡುತ್ತೆ, ಹಾಗೆ ಒಳ್ಳೆ ಕಲ್ಲರು ಸಹ ಕೊಡುತ್ತೆ. ಇದು ರುಚಿನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ನೋಡಿ, ಈ ರೀತಿ ನೀವು ಟ್ರೈ ಮಾಡಿ. ಇದಾದಮೇಲೆ ನಾನಿಲ್ಲಿ ಹುಣ್ಸೆಹಣ್ಣು ಹುಳಿನ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಿಂಗು ಹಾಗೆ ಬೆಲ್ಲನ ಹಾಕೋತೀನಿ. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಸ್ವಲ್ಪ ಕುದಿಸ್ಬೇಕಾಗತ್ತೆ. ಇದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ರುಬ್ಬಿ ಹಾಕ್ಕೊಂಡಿದ್ದೆ ನಾನು ಇದಕ್ಕೆ. ಹಸಿ ಕೊಬ್ಬರಿ ಇದು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಒಣ ಕೊಬ್ಬರಿನ ಈ ಪೌಡ್ರು ಜೊತೆಗೇ ಹಾಕ್ಕೊಂಡು ರುಬ್ಬಬೇಕಾಗತ್ತೆ. ನೋಡಿ, ಇಲ್ಲಿ ಈ ಥರ ಸ್ವಲ್ಪ ಇಷ್ಟು ನೀರು ಹಾಕ್ಕೊಂಡು ಇದಾದಮೇಲೆ ಬೇಯಿಸಿಟ್ಕೊಂಡಿರುವಂಥ ರೈಸ್ನ ಅದಕ್ಕೆ ಹಾಕ್ಕೊಂಡು ಒಂದು ಎರಡು ಮೂರು ಕುದಿ ಬಂದ ಮೇಲೆ ಇದೀಗ ಬಿಸಿಬೇಳೆಬಾತು ಸರ್ವಿಂಗ್ಗೆ ರೆಡಿಯಾಗಿದೆ. ನೋಡಿ, ಇದು ಈ ಹದಕ್ಕೆ ಬಂದಿದೆ. ತುಂಬ ಚೆನ್ನಾಗಾಗಿತ್ತು. ಈ ಅಂಗಡಿಯಿಂದ ತಂದಿರೋ ಪೌಡ್ರುಗಳಲ್ಲಿ ಇಷ್ಟು ಕಲರ್ ಬರೋದೇ ಇಲ್ಲ, ಹಾಗೆ ಟೇಸ್ಟ್ ಕೂಡ ಏನು ಅಷ್ಟೊಂದು ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ನಾವೇ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಖರ್ಚು, ಜೊತೆಗೆ ಒಳ್ಳೆ ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಯಾರ್ಯಾರಿಗೆ ಈ ಬಿಸಿಬೇಳೆಬಾತ್ ವಿಡಿಯೋ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.